ಎಂಟನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು
ಯಾರೋ ಮಾಡಿ ಮೇಲೆ ಹತ್ತಿ ಸೂಸೈಡ್ ಮಾಡ್ಕೊ ಮಾಡ್ಕೋತಾ ಇದ್ದಾರೆ ಅಂತ ಬರುತ್ತೆ. ಇಮಿಡಿಯೇಟ್ ನಮ್ಮ ಸ್ಟೇಷನಿಂದ ಒಂದು ಸ್ವಲ್ಪ ದೂರ, ಒಂದು ಎರಡು ನಿಮಿಷಕ್ಕೆ ನಾವು ಅಲ್ಲಿಗೆ ರೀಚ್ ಆಗ್ತೀವಿ. ಅದು ಐದು ಫ್ಲೋರ್ ಬಿಲ್ಡಿಂಗು, ಹೊಸದಾಗಿ ಕಟ್ತಾ ಇರೋ ಕಟ್ಟಡ ಅದು. ಅದ್ರ ಮೇಲೆ ಹೋಗ್ಬಿಟ್ಟಿದ್ದ ನಾಲ್ಕು ಫ್ಲೋರ್ ಹತ್ಬಿಟ್ಟು ಮೇಲ್ಗಡೆ ಟ್ಯಾಂಕ್ ಮಡಗೋದ್ರ ಮೇಲ್ಗಡೆಗೆ ಮೇಲೆ ಹತ್ಬಿಟ್ಟು ಏಣಿನ ಎತ್ತಿ ಮೇಲಕ್ಕೆ ಮಡಿಕೊಬಿಟ್ಟಿದ್ದಾನೆ. ಎಂಟು ನಲ್ವತ್ತಕ್ಕೆ ಕಂಪ್ಲೇಂಟ್ ಬಂದು ಎಂಟು ಐವತ್ತರಿಂದ ಹನ್ನೊಂದುವರೆ ತನಕ ನಾವು ಕನ್ವಿನ್ಸ್ ಮಾಡ್ದೋ. ಕೊನೆಗೆ ಮೀಡಿಯಾದವ್ರು ಬರಬೇಕು, ನಾನು ಲೈವ್ ಮಾತಾಡಬೇಕು ಅಂದ. ಮೀಡಿಯಾದವ್ರನ್ನ ಮೇಲೆ ಕರೆಸ್ಕೊಂಡು
ಫೈರ್ ಫೋರ್ಸ್ಗೂ ಫೋನ್ ಮಾಡಿದ್ವಿ. ಅವನಿಗೆ ಏನೋ ಎಷ್ಟು ಮನವೊಲಿಸಿದ್ವಿ ಅಂದರೆ ಅಷ್ಟು ಮನವೊಲಿಸಿ ಎಲ್ಲ
ಮಾತಾಡ್ಸಾದ್ಮೇಲೆ ಕರೆಕ್ಟಾಗಿ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಅವನ್ನ ಕೆಳಗಡೆ ಕರ್ಕೊಬಂದ್ವಿ.
ರಾತ್ರಿ ಕರ್ತವ್ಯದಲ್ಲಿ ಗಸ್ತಿನಲ್ಲಿರಬೇಕಾದ್ರೆ ಎಂಟು ಇಪ್ಪತ್ನಾಲ್ಕು ನಿಮಿಷಕ್ಕೆ ಒಂದು ಸಿ ಎಫ್ ಎಸ್ ಕಾಲ್ ಬರ್ತದೆ. ಅವರು ಇಮ್ಮಿಡಿಯೇಟ್ಲಿ ಬನ್ನಿ ಸರ್, ರೈಲ್ವೆ ಟ್ರ್ಯಾಕ್ನಲ್ಲಿ ಒಬ್ಬ ಮಹಿಳೆ ಸೂಸೈಡ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ, ನೀವು ಬನ್ನಿ ಅಂತ ಹೇಳಿದಾಗ ನಾವು ಇಮಿಡಿಯೇಟ್ಲಿ ತಕ್ಷಣ ಎಂಟು ಇಪ್ಪತ್ನಾಲ್ಕು ನಿಮಿಷಕ್ಕೆ ಬಂದಿದೆ. ಆ ನಿರ್ಜನ ಪ್ರದೇಶದಲ್ಲಿ ರೈಲ್ವೆ ಹಳಿ ಮೇಲೆ ಹೋದಾಗ ಒಬ್ಬ ಮಹಿಳೆ, ಒಂಟೆ ಮಹಿಳೆ ಅಲ್ಲಿ ರೈಲ್ವೆ ಟ್ರ್ಯಾಕ್ನಲ್ಲಿ ಕೂತಿರ್ತಾಳೆ. ಯಾಕೆಮ್ಮ ಈ ಥರ ಕೂತಿದೆ ಅಂತಂದಾಗ, ಇಲ್ಲ ಸರ್, ಮನೇಲಿ ನನಗೆ ಮಾನಸಿಕ ಹಿಂಸೆ, ಮಾನಸಿಕ ಕಿರುಕುಳ, ನನಗೆ ನೆಮ್ಮದಿ ಇಲ್ಲ, ನಾನು ಸಾಯಬೇಕು, ಬಿಟ್ಟು ಬಿಡಿ, ನಾನು ಸಾಯ್ಬೇಕಂತ ಹೇಳಿದಾಗ, ನಾ ಇಲ್ಲಮ್ಮ ಈ ಥರ ಸಾಯ ಸಾಯಕ್ಕೆ ಹೋಗ್ಬೇಡಿ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ, ಪೊಲೀಸರಿದ್ದೀವಿ, ಹೆಲ್ಪ್ ಮಾಡ್ತೀವಿ, ಬನ್ನಿ. ಆ ನಿರ್ಜನ ಪ್ರದೇಶ, ಅಲ್ಲಿ ಯಾರೂ ಇರಲಿಲ್ಲ ಅಂಥದ್ರಲ್ಲಿ ಕೂತಿದ್ಲು. ಆ ವೇಲ್ ತೊಗೊಂಡು ಅದು ರೈಲ್ವೆ ಟ್ರ್ಯಾಕ್ಗೆ ಕಟ್ಕೊಂಡಿದ್ಲು. ಅದು ರೈಲ್ವೆ ಒಂದು ವೇಳೆ ಹೋದರೂ ಕೂಡ ಪ್ರಾಣ ಹೋಗೋ ಸಂಭವ ಇತ್ತು. ಅವಾಗ ಗಂಡ, ಸರ್ ನೀವು ಒನ್ ಒನ್ ಟು, ನಮ್ಮ ಒನ್ ಒನ್ ಟು ಇಲ್ಲ ಅಂದ್ರೆ ಇವತ್ತು ನನ್ನ ಹೆಂಡತಿ ನಾನು ಸ್ಥಳದಲ್ಲೇ ಕಳ್ಕೊಳ್ತಾ ಇದ್ದ, ನೀವು ನಮಗೆ ದೊಡ್ಡ ಉಪಕಾರ ಮಾಡಿದ್ರಿ, ಮತ್ತೊಂದು ಜನ್ಮ ನಮಗೆ ನನ್ನ ಹೆಂಡತಿ ನೀವು ಕೊಟ್ಟಿದ್ರಿ ಅಂತಂತೇಳಿ ಸ್ಥಳದಲ್ಲಿ ಹೇಳ್ದ. ಅಷ್ಟೇ ನಮಗೆ ಸಂತೋಷ ಆಯಿತು.
ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ನಮ್ಮ ಒನ್ ಒನ್ ಟೂ ಇಂದ ಒಂದು ಕರೆ ಬರುತ್ತೆ.
ಆ ಕಂಪ್ಲೇಂಟ್ ನಾವು ಆಧರಿಸ್ಬಿಟ್ಟು ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಆ ಸ್ಥಳದಲ್ಲಿ ಸುಮಾರು ಜನ, ಒಂದು ಸಾವಿರ ಜನ ಅಷ್ಟು ಗ್ಯಾದರಿಂಗ್ ಆಗಿರ್ತಾರೆ.
ನಂತರ ನಾವು ಬಿಲ್ಡಿಂಗ್ ಮೇಲೆ ಹೋಗಿ ನೋಡ್ತೀವಿ. ಬಿಲ್ಡಿಂಗ್ ಮೇಲೆ ಹೋದಾಗ ಅವರು ಒಬ್ಬರು ಪ ಸೂಸೈಡ್ ಮಾಡ್ಕೋತೀನಿ ನಾನು ಅಂತೇಳಿ ಟೆರೆಸ್ ಮೇಲೆ ನಿಂತ್ಕೊಂಡಿರ್ತಾರೆ.
ಮತ್ತು ನಮ್ಮನ್ನು ನೋಡ್ತಿದ್ದಾರೆ, ನಮ್ಮ ಪೊಲೀಸ್ ಡ್ರೆಸ್ನ ನೋಡಿದ್ರೆ ಬಿದ್ದು ಸಾಯ್ತೀನಿ ಅಂತೇಳಿ ನಾ ಭಯ ಭೀತನಾಗ್ತಾ ಇದ್ದಾನೆ ಸರ್, ಏನು ಮಾಡೋದು ಅಂತ ಹೇಳಿದಾಗ ಅವರು
ಯಾರು ಮಫ್ಟಿ ಡ್ರೆಸ್ಸಲ್ಲಿರೋರನ್ನ ಕಳಿಸ್ಕೊಡಿ ಅಂತ ಹೇಳ್ತೀವಿ. ಅಲ್ಲಿಗೆ ಸ್ಥಳಕ್ಕೆ ಸಬ್ ಇನ್ಸ್ಪೆಕ್ಟ್ರು ಇಬ್ಬರನ್ನ ಕಳಿಸ್ಕೊಡ್ತಾರೆ ಮಫ್ಟಿನಲ್ಲಿ, ಮತ್ತು ಕ್ರೈಮ್ ಸ್ಟಾಫ್ನ ಕಳಿಸ್ಕೊಡ್ತಾರೆ. ಅಲ್ಲಿ ರೆಸ್ಕ್ಯೂ ಮಾಡ್ಬೇಕಾದ್ರೆ ಪಬ್ಲಿಕ್ ಒಬ್ಬರು ಲಾಕ್ ಮಾಡಿ ರೆಸ್ಕ್ಯೂ ಮಾಡ್ತಾರೆ. ರೆಸ್ಕ್ಯೂ ಮಾಡಿದ ತಕ್ಷಣವೇ ನಮ್ಮ ಕ್ರೈಮ್ ಸಿಬ್ಬಂದಿ ಮತ್ತು ನಮ್ಮ ಸಬ್ ಇನ್ಸ್ಪೆಕ್ಟ್ರೆಲ್ಲ ಅಲ್ಲೇ ಇರ್ತಾರೆ. ಅಲ್ಲಿ ಇದ್ದಿದ್ದ ತಕ್ಷಣ ಮತ್ತೆ ಅವರು ಸ್ವಲ್ಪ ಹಿಡ್ಕೊಂಡಿದ್ದ ತಕ್ಷಣವೇ ಇವರೆಲ್ಲ ಹೋಗಿ ನಮ್ಮ ಸ್ಟಾಫೆಲ್ಲ ಹೋಗಿ ಅವ್ರನ್ನ ರೆಸ್ಕ್ಯೂ ಮಾಡ್ತಾರೆ. ರೆಸ್ಕ್ಯೂ ಮಾಡಬೇಕಾದ್ರೆ ನಮ್ಮ ಸಬ್ ಇನ್ಸ್ಪೆಕ್ಟ್ರಿಗೆ ಕೈಗೆಲ್ಲ ಕಚ್ತಾರೆ, ಮತ್ತು ನಮ್ಮ ಸ್ಟಾಫ್ ಕ್ರೈಮ್ ಸ್ಟಾಫ್ಗೆಲ್ಲನೂ ಕಾಲಿಂದ ಒದಿತಾರೆ, ಎಲ್ಲ ಇದು ಮಾಡ್ತಾರೆ. ಆದರೂ ಸಹ ನಮ್ಮ ಸಬ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಕ್ರೈಮ್ ಸ್ಟಾಫ್ ಎಲ್ಲನೂ ಕೆಳಗಡೆ ಕರ್ಕೊಂಡು ಬರ್ತಾರೆ. ಕೆಳ್ಕೊಂಡು ಕರ್ಕೊಂಡು ಬಂದು ಇಮ್ಮಿಡಿಯೇಟಾಗಿ ಅವ್ರನ್ನ ಆಸ್ಪತ್ರೆಗೆ ಕಳಿಸ್ಕೊಡ್ತೀವಿ.
ಯಾ ಸಾರ್ವಜನಿಕರಲ್ಲಿ ವಿನಂತಿ,
ನಿಮಗೆ ಏನಾದ್ರು ತೊಂದರೆ ತಾಪತ್ರೆ ಇದ್ದರೆ ದಯವಿಟ್ಟು ಸೂಸೈಡಿಗೆ ಅಟೆಂಪ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ.
ದಯವಿಟ್ಟು ಯಾರು ಸೂಸೈಡ್ ಮಾಡ್ಕೊಳ್ಳುವಂಥ ಪ್ರಯತ್ನಕ್ಕೆ ಕೈ ಹಾಕಬೇಡಿ.
ನಮ್ಮ ಒನ್ ಒನ್ ಟು ಯಾವಾಗಲೂ ನಿಮ್ಮ ಜೊತೆ ಇರ್ತದೆ.
ಬೆಂಗಳೂರು ನಗರ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿರುತ್ತೆ.
Twenty four into seven one one two ಕರೆ ಮಾಡಿ.
ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಜೊತೆ ಇರ್ತೀವಿ, ಸದಾ ಸಿದ್ಧವಾಗಿರ್ತೀವಿ. ಧನ್ಯವಾದಗಳು.